ಕಳೆದ ಕೆಲ ದಿನಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇದ್ದು, ಅಲ್ಲಲ್ಲಿ ಗುಡ್ಡ ಕುಸಿತ, ರಸ್ತೆ ಕುಸಿತ, ತಡೆಗೋಡೆ ಕುಸಿತಗಳು ಸಂಭವಿಸಿದ್ದು, ಮಳೆಯಿಂದ ಹಾನಿಗೊಳಗಾದ ಪ್ರದೇಶಗಳ ವೀಕ್ಷಣೆಗೆ ಇಂದು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳಾದ ಮುಲ್ಲೈ ಮುಗಿಲನ್, ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಈ ಸಂದರ್ಭ ಮಡ್ಡಡ್ಕ ಪಡಂಗಡಿ ರಸ್ತೆ ಕುಸಿತದ ಸ್ಥಳ, ಗುರುವಾಯನಕೆರೆ ಮಸೀದಿಯ ತಡೆಗೋಡೆ ಕುಸಿತ ಸ್ಥಳ, ಲಾಯಿಲ ಗ್ರಾಮದ ಆಯಿಲ ಪ್ರದೇಶದ ರಸ್ತೆ ಕುಸಿತಕ್ಕೊಳಗಾದ ಸ್ಥಳ, ಮಳೆಯಿಂದಾಗಿ ಬಿರುಕು ಬಿಟ್ಟಿರುವ ಸವಣಾಳು ಪಿಜಕಲ ರಸ್ತೆಯ ಪ್ರದೇಶ, ಮರೋಡಿ ವೇಣೂರು ಮತ್ತು ಆರಂಬೋಡಿ ಸೇರಿದಂತೆ ತಾಲೂಕಿನ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ವಿಧಾನ ಪರಿಷತ್ ಶಾಸಕರಾದ ಪ್ರತಾಪ ಸಿಂಹನಾಯಕ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಕ್ಷಿತ್ ಶಿವರಾಮ್ ಸೇರಿದಂತೆ ವಿವಿಧ ಮುಖಂಡರುಗಳು ಜೊತೆಗಿದ್ದು ಅಧಿಕಾರಿಗಳಿಗೆ ಸಮಸ್ಯೆಗಳನ್ನು ವಿವರಿಸಿದ್ದಾರೆ. ಮಳೆಹಾನಿ ಪ್ರದೇಶಗಳ ಪರಿಶೀಲನೆ ವೇಳೆ ಮರೋಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರತ್ನಾಕರ್ ಬುಣ್ಣನ್ ರವರು ಆರಂಬೋಡಿ ಗ್ರಾಮದ ವಿಎ ಶಿವಕುಮಾರ್ ವಿರುದ್ಧ ಕರ್ತವ್ಯ ಲೋಪ ಆರೋಪ ಮಾಡಿದ್ದು, ಜಿಲ್ಲಾಧಿಕಾರಿಗಳು ವಿಎ ಶಿವಕುಮಾರ್ ಅವರನ್ನ ತರಾಟೆಗೆ ತೆಗೆದುಕೊಂಡು ತಕ್ಷಣ ಅವರನ್ನ ಅಮಾನತು ಮಾಡುವಂತೆ ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಅವರಿಗೆ ಆದೇಶ ಮಾಡಿದ್ದಾರೆ.
ನೋಡಪ್ಪ, ಈಗ ನೋಡಿ, ನಾನು ಈ 3 ದಿವಸದಿಂದ ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಡೆ ಹೋಗಿರುವಂಥದ್ದು, ಒಬ್ಬರೇ ಒಂದು ಕಡೆನೂ ಸಹ ನಮ್ಮ ನೌಕರದ್ದು ಕೆಲಸ ಸರಿ ಇಲ್ಲ ಅಂತ ಹೇಳಿಲ್ಲ. ನಿಮ್ಮ ಒಬ್ಬನ ಮೇಲೇನೆ ಬಂದಿರೋದು.
ನಾನು ಇದೇ ಗ್ರಾಮದಲ್ಲಿ 12 ವರ್ಷ ಸರ್ವಿಸ್.
ಮತ್ತೆ ನಿಮ್ಮ ಈ ಗ್ರಾಮದಲ್ಲಿ ಇರುವಾಗ ಯಾಕೆ ಹೇಳ್ತಾರೆ?
ಯಾರು ಮೆಂಬರ್?
ನೀವು ಯಾವಾಗ ಬಂದಿದ್ದು ಇಲ್ಲಿ?
ನಾನು 2016ರಲ್ಲಿ ಬಂದೆ.
ಏ ಇಲ್ಲಪ್ಪ, ಈ ಮಳೆ ಇದ್ದಾಗ ಯಾವಾಗ ಬಂದಿದ್ದು?
ನಿಮ್ಗೆ ಎಷ್ಟು ಗಂಟೆಗೆ ನಾನು ಫೋನ್ ಮಾಡಿದ್ದೇನೆ ನೋಡಿ. ಇವರೇ.
ಸರಿ, ಎಷ್ಟು ಚಾರ್ಜ್ ಇದೆ?
ನನಗೆ 5 ಈಗ 2, ಒಂದು ವಾರದಿಂದ 2.
ನಿಮಗೆ ಬೇರೆ ಯಾವ
ಜ್ವರ ಇತ್ತು ಸರ್, ಹುಷಾರಿಲ್ಲ ನನಗೆ. ತುಂಬ ಜ್ವರ ಇತ್ತು ಮೊನ್ನೆಯಿಂದ.
ಯಾವಾಗಿಂದ ಜ್ವರ ಇತ್ತು?
ಮೊನ್ನೆ ಭಾನುವಾರ ಸಂಜೆ.
ಎಷ್ಟು ವರ್ಷದಿಂದ ವಿ ಆಗಿದೆ?
ನಾನು 18.
ನಾವು 7 ವರ್ಷದಿಂದ ಸರ್ ಅವರಿಂದ ನೋವು ಅನುಭವಿಸ್ತಿದ್ದೀವಿ.
11 ವರ್ಷ ಒಂದೇ ಕಡೆ ಕೆಲಸ ಮಾಡುವಂಥ ಒಂದು ಹೆಸರು ಕೆಲ್ಸ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಯಾವ ಅದು ನಿಮ್ಮ ಈ ಊರೇನೆ? ಹಾಂ, ಯಾವ ಊರು ನಿಮ್ಮದು? ತುಂಬಾ ದೂರ.
ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕರ್ತವ್ಯ ಲೋಪದ ಆರೋಪದ ಹಿನ್ನೆಲೆ ವಿಎ ಅವರನ್ನ ಅಮಾನತುಗೊಳಿಸಲು ಆದೇಶಿಸಲಾಗಿದೆ. ಹೆದ್ದಾರಿ ಕಾಮಗಾರಿ ನಡೀತಾ ಇದ್ದು, ಪರಿಸ್ಥಿತಿ ಕೆಟ್ಟದಾಗಿ ಆಗದಂತೆ ಕ್ರಮವನ್ನ ಕೈಗೊಳ್ಳಲಾಗಿದೆ ಅಂತ ಮಾಹಿತಿ ನೀಡಿದ್ದಾರೆ.
ಇಲ್ಲ, ಈಗ VAದು ಕೆಲಸ ವೈಖರಿ ಸರಿ ಇಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅವ್ರನ್ನ ಇಮಿಡಿಯೇಟ್ ಸಸ್ಪೆಂಡ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ.
ಏನು ಕಾರಣ ಅಂತ ಹೇಳಿ ಅವರು ಹೇಳಿದ್ರು ಅಧ್ಯಕ್ಷ?
We will enquire, will enquire. ಮಾಡಿದ್ದೇವೆ. ಆ ಒಂದು ಈಗ ಮೊನ್ನೆನೂ ಕೂಡ ಸಂಡೇ ಮೀಟಿಂಗ್ ಆಗಿದೆ ಅಂತ ಕಾಣ್ತದೆ. ಇಲ್ಲೇ ಮಾಡಿದ್ರಲ್ಲ ಬೆಳ್ತಂಗಡಿಯಲ್ಲಿ.
ಸೊ ಅದಲ್ಲಿ ಅವ್ರದ್ದು ಒಮ್ಮೆಗೆ ಪ್ರಾರಂಭ ಓಪನ್ ಮಾಡಿರುವಂಥದ್ದು, ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಸರಿಯಾದ ವ್ಯವಸ್ಥೆ ಮಾಡಿಕೊಳ್ಳಿರುವಂಥದ್ದು, ಅವ್ರಿಗೆ ಇರುವಂಥ ಆರ್ಥಿಕ ಸಮಸ್ಯೆಗಳು, ಆ ಕಂಪನಿದು ಅದೆಲ್ಲ ಇಶ್ಯೂಸ್ ಇದೆ. ಸೊ ಅದನ್ನು ನಾವು before the monsoon itself ಅದನ್ನು ನೋಡಿಬಿಟ್ಟು ಎಲ್ಲೆಲ್ಲಿ ಏನೇನು ಮಾಡಬೇಕು ಅಂತ ಹೇಳಿದ್ದೇವೆ. ಅದನ್ನು AC ಅವರು ಒಂದು ಇದರಲ್ಲಿ ಕಂಟಿನ್ಯೂಸ್ ಫಾಲೋಅಪ್ಪಲ್ಲಿ ಅದನ್ನು ಮಾಡಿರುವಂಥದ್ದು ನೋಡ್ತಾ ಇದ್ವಿ. ಇವತ್ತು ಬಂದಾಗಲೂ ನೋಡಿದ್ವಿ ಎಲ್ಲೆಲ್ಲಿ ಅದನ್ನು ಸ್ಯಾಂಡ್ ಬ್ಯಾಗ್ಸ್ ಇಡಬೇಕಾಯ್ತು, ಎಲ್ಲೆಲ್ಲಿ ಸೇಫ್ಟಿ ಇದು ಇಡಬೇಕಾಯ್ತು, ಎಲ್ಲೆಲ್ಲಿ ಕಂಬಿಗಳನ್ನ ಇದು ಬರಬೇಕು ಅಂದರೆ ಆಕ್ಸಿಡೆಂಟ್ ಆಗದಂಗೆ ನೋಡುವಂಥ, because ಈಗ ಮಳೆಯಲ್ಲಿ ಅದಷ್ಟೇ ನಾವು ಮಾಡಲಿಕ್ಕೆ ಸಾಧ್ಯ, ಅದನ್ನು ನಾವು ಮಾಡಿದ್ದೇವೆ. ಅದು ಪ್ಲಸ್ ಹೈಯೆಸ್ಟ್ ಲೆವೆಲ್ಗೆ ನಾವು ಅದನ್ನು ತೊಗೊಂಡೋಗಿದ್ದೀವಿ. ಈಗ they are ready, they will start the work and they will complete. ಅವರಿಗೆ ಫಸ್ಟ್ ಅವ್ರದ್ದು ಪ್ರೆಸೆನ್ಸೇ ಇರಲಿಲ್ಲ, ಈಗ ಪ್ರೆಸೆನ್ಸನ್ನು ತರಿಸಿದ್ದೀವಿ. ಅದನ್ನು we are continuously following up. ಅಂದರೆ ಪರಿಸ್ಥಿತಿ ಬದಲಾವಣೆ ಆಗಿಲ್ಲ, ಬಟ್ ಇನ್ನೂ ಕೆಟ್ಟದಾಗಿ ಆಗದ ಹಾಗೆ ಪ್ರಿವೆಂಟಿವ್ ಮೆಷರ್ಸನ್ನು we have taken. But we will ensure that once the monsoon is done, monsoon ಕೊಳೆದ ಕೂಡಲೇ ಅದನ್ನು ಬೇಗ ಚುರುಕುಗೊಳಿಸ್ತೇವೆ.
ಯಾಕಂತ ಹೇಳಿದ್ರೆ ದೊಡ್ಡ ದೊಡ್ಡ ಹೊಂಡಗಳೆಲ್ಲ ಬಿದ್ದಿದೆ ಗಾಡಿ.
ಇಲ್ಲ ಇಲ್ಲ, ಅದು ಪ್ರಿನ್ಸಿಪಲ್ ಸೆಕ್ರೆಟರಿ PWD ಇವರು ಬಂದಿದ್ದರು, ಚೀಫ್ ಇಂಜಿನಿಯರ್ಸ್ ಎಲ್ಲರೂ ಬಂದಿದ್ದರು, ಎಲ್ಲರ ಗಮನಕ್ಕೂ ಇದೆ. MP ಅವ್ರ ಮೀಟಿಂಗು ಮಾಡಿದರು, ನಮ್ಮ ಮಿನಿಸ್ಟ್ರ್ ಮೀಟಿಂಗಲ್ಲೂ ಹೇಳಿದ್ದೀವಿ, ಎಲ್ಲರದು ಇದೆ, ಎಲ್ಲರ ಗಮನದಲ್ಲೂ ಇದೆ. ಅದನ್ನು ಯಾವ NHAದು ಟಾಪ್ ಮೋಸ್ಟ್ ಇವ್ರಿಗೂ ಗಮನಕ್ಕೂ ತರಿಸಿದ್ದೇವೆ. ಸೊ ಅದರಿಂದ ಸ್ವಲ್ಪ ಅದೇ ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ, ಈಗ ರೆಸ್ಪಾನ್ಸ್ ಮಾಡುವ ಸ್ಥಿತಿಗೆ ತರಿಸಿದ್ದೇವೆ.
ಅಂದರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತೇಳಿ ಅವರು ಯಾರಿಗೆ ಕೂಡ
ಮಾಡಿಸೋಣ ಮುಂದೆ.
ಆಗಮಿಸಿದೆ ಸರ್.
NDRF ತಂಡ, SDRF ತಂಡ ಈಗಾಗಲೇ ಜಿಲ್ಲೆಯಲ್ಲಿ ಪ್ರಾರಂಭ ಆಗುವ ಮುಂಚೆ ಅಂತಲೇ ಇದೆ. ಅಂದರೆ ಮಾನ್ಸೂನ್ ಪ್ರಾರಂಭ ಆಗೋಕ್ಕೆ ಮುಂಚೆಯೇ ಮುನ್ನೆಚ್ಚರಿಕೆ ಕ್ರಮವಾಗಿ ಅವರು ಇಲ್ಲೇ ಸ್ಥಳದಲ್ಲಿ ಇರ್ತಾರೆ. ಉಪ್ಪಿನಂಗಡಿ ಹತ್ರ NDRF ತಂಡ ಇದೆ, ಮತ್ತು ಒಂದು SDRF ತಂಡ ಸುಬ್ರಹ್ಮಣ್ಯದಲ್ಲೂ, ಒಂದು SDRF ತಂಡ ಮಂಗಳೂರಲ್ಲೂ ಸ್ಟೇಷನ್ ಇದೆ. ಫೈರ್ ಡಿಪಾರ್ಟ್ಮೆಂಟ್ ಕಡೆಯೂ ಸಾಕಷ್ಟು ಎಕ್ವಿಪ್ಮೆಂಟ್ಸ್ ಜೊತೆ ಎಲ್ಲೆಲ್ಲ ಫೈರ್ ಸ್ಟೇಷನ್ ಲಿಮಿಟ್ಸಲ್ಲಿ ಜನ ಇದ್ದಾರೆ. ಪ್ರತಿಯೊಬ್ಬ ತಾಲೂಕಾ ತಂಡಾಧಿಕಾರಿಗಳು ತಾಲೂಕಾ ಮಟ್ಟದಲ್ಲೂ ಸಹ ಅವರಿಗೆ ಹೋಮ್ ಗಾರ್ಡ್ಸು ಮತ್ತು ಎಕ್ವಿಪ್ಮೆಂಟ್ಸನ್ನ ಇದನ್ನು ಕೊಟ್ಟಿದ್ದೇವೆ. So all this is being managed.
ಇನ್ನೊಂದು ಏನಂತ ಹೇಳಿದರೆ ಕಾಳಜಿ ಕೇಂದ್ರಕ್ಕೆ ಹೋಗ್ಲಿಕ್ಕೆ ಕೆಲವರು ರೆಡಿ ಇಲ್ಲ, ಸೋನಾಲಲ್ಲಿ ಇರ್ಬೋದು.
ಇಲ್ಲಿ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಕಾಳಜಿ ಕೇಂದ್ರಗಳಿಗೆ ಹೋಗುವಂಥ ಒಂದು ಇದು ಇಲ್ಲ. ಯಾಕಂದರೆ ಮೋಸ್ಟ್ಲಿ ಇದು ಇಲ್ಲಿ ತನಕ ಇವತ್ತು ತನಕ ಎಲ್ಲಿಯೂ ಕೂಡ ಏನು ಈ ನೀರು ಬಂದಿರುವಂಥದ್ದು, ನೆರೆ ಥರ ಒಂದು ವಾತಾವರಣ ಬಂದಿರುವಂಥದ್ದು ಪ್ರತಿ ವರ್ಷವೂ ಬರುವಂಥದ್ದು. ಅವರು ಕ್ರಮೇಣವಾಗಿ ಅವರು ರಿಶ್ತೆದಾರ್ ಮನೆಗಳಿಗೆ ತೆರಳುವಂಥದ್ದು, ನಗರ ಪ್ರದೇಶಗಳಿಗೆ ಹೋಗುವಂಥದ್ದು ಅವ್ರಿಗೆ ಕ್ರಮೇಣವಾಗಿ ಮಾಡ್ತಾ ಬರ್ತಾ ಇರೋದ್ರಿಂದ ಆ ಒಂದು ಪದ್ಧತಿ ಇಲ್ಲಿ ಇಲ್ಲ. ಇಲ್ಲಿ ಇವತ್ತು ಫಾರ್ ಎಕ್ಸಾಂಪಲ್ ಮಂಗಳೂರು ಸಿಟಿಯಲ್ಲಿ ಆಗಿರುವಂಥದ್ದೆಲ್ಲ ಅವರು ಸ್ವಲ್ಪ ವಲಸೆ ಬಂದವರು ಇದ್ದಾರೆ ಜಾಸ್ತಿ, ದಕ್ಷಿಣ ಕನ್ನಡದವ್ರಿಗಿಂತ ಬೇರೆ ಉತ್ತರ ಕರ್ನಾಟಕ ಮತ್ತು ನಾರ್ತ್ ಇಂಡಿಯಾದಿಂದ ಬಂದವರು ಇದ್ದಾರೆ. ಸೊ ಅವರು ಬರ್ತಾ ಇದ್ದಾರೆ. ಇಲ್ಲಿ ಬೇರೆ ಬೇರೆ ಅವ್ರದ್ದು ಪರ್ಯಾಯ ವ್ಯವಸ್ಥೆ ಇರುವಾಗ ಅವರು ಇದು ಮಾಡ್ತಾರೆ. ಬಟ್ ಎಲ್ಲಿ ಡೇಂಜರಸ್ ಇದು ಇದೆ, ಅವ್ರಿಗೆ ರಾತ್ರಿ ಸ್ವಲ್ಪ ಸಮಸ್ಯೆ ಆಗ್ಬೋದು ಅನ್ನುವಂಥ ಒಂದು ಅನುಮಾನ ಇದೆ, ಅವರನ್ನು ನಾವು ಫೋರ್ಸಿಬ್ಲಿ ಮಾಡಲಿಕ್ಕೂ ಕೂಡ ಅವ್ರಿಗೆ ಮನವರಿಕೆ ಮಾಡಲಿಕ್ಕೆ ಗ್ರಾಮ ಪಂಚಾಯತ್ರ ಮುಖಾಂತರ ಮಾಡ್ತೇವೆ. ಇಲ್ಲಾಂದ್ರೂ ಅವ್ರನ್ನ forcibly we will shift it wherever security safety issues ಇದೆ ಅವ್ರನ್ನ ಮಾಡ್ತೇವೆ.
ಯಾಕಂತ ಹೇಳಿದರೆ ಕೃಷಿ ಇದೆ, ಜಾನುವಾರು ಇದೆ ಅಂತೇಳಿ ಹೋಗ್ಲಿಕ್ಕೆ ಕೇಳ್ತಾ ಇಲ್ಲ. ಎಕ್ಸಾಂಪಲಲ್ಲಿ ಸೋನಲ್ಲಿ ಕೂಡ ಅದೇ ಆ ಒಂದು ಮಾತನ್ನು ಹೇಳಿದ್ರು ಆ ಮನೆಯವರು.
ಸವಣಾಲ್ ಅಂದರೆ ಇದು ಮಲೆಕುಡಿಯ.
ಭೂಕುಸಿತ ಆಗ್ತದೆ.
ಹಾಂ, ಸವಣಾಲಲ್ಲಿ ಅಲ್ಲಿ ಇರುವಂಥ ಒಳಗಡೆ ಇರುವಂಥವ್ರಿಗೆ ಇಮಿಡಿಯೇಟ್ ಎಮರ್ಜೆನ್ಸಿ ಏನಿಲ್ಲ. ಬಟ್ ಅಲ್ಲಿ ಕ್ರಾಸ್ ಮಾಡಿಕೊಂಡು ಬರುವಂಥ ಒಂದು ಪರಿಸ್ಥಿತಿ, ಅದೇನಾದರೂ ಬಿದ್ದರೆ ಕ್ರಾಸ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಬರ್ಬೋದು. ಅದಕ್ಕೆ ಆ ಕಡೆಯಿಂದ ಗಾಡಿ, ಈ ಕಡೆಯಿಂದ ಗಾಡಿ ಇಟ್ಕೊಂಡು ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಬಟ್ ಆದರೆ ಯಾರಿಗೆ ಮೆಡಿಕಲ್ ಎಮರ್ಜೆನ್ಸಿ ಬರ್ಬೋದು, ವಯಸ್ಸಾದವರು, ಗರ್ಭಿಣಿಸ್ತರು ಮತ್ತು ಮಕ್ಕಳು, ಅಂಥವ್ರನ್ನ ಶಿಫ್ಟ್ ಮಾಡಲಿಕ್ಕೆ ನಾವು ಕೇಳ್ಕೊಂಡಿದ್ದೇವೆ, ಅದನ್ನು ಮಾಡ್ತೇವೆ.
ಇನ್ನೊಂದು ಏನಂತ ಹೇಳಿದರೆ, ಮಳೆಗಾಲದಲ್ಲಿ ರೀಲ್ಸ್ ಮಾಡ್ತಾರೆ, ಬೇರೆ ಬೇರೆ ರೀತಿಯ ಒಂದು ಅಪಾಯಕಾರಿ.
ಅದು ನಿನ್ನೆನೇ ಹೇಳಿದ್ನಲ್ಲ, ಆ ಥರ ಮಾಡೋರ ಮೇಲೆ ಅದನ್ನು ವೀಡಿಯೋನೇ ಇಟ್ಕೊಂಡು FIR ಮಾಡ್ತೀವಿ.
ಹೌದು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.